ಸ್ಥಗಿತಗೊಂಡ ಮಳಿಗೆ ಕಾರ್ಯವನ್ನ ಪರಿಶೀಲಿಸಿ ಸದರಿ ದುರಸ್ತಿ ಕಾರ್ಯ ಪ್ರಾರಂಭಿಸಲು ಅನುಕೂಲ ಮಾಡಿಕೊಡಬೇಕೆಂದು ಮುಸ್ಲಿಂ ಸಾರ್ವಜನಿಕರು ಹಾಗೂ ಮುಸ್ಲಿಂ ಸಂಘ ಸಂಸ್ಥೆಗಳಿಂದ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ದೇಸಾಯಿ ಬಣದ ಹತ್ತಿರ ಬರುವ ಉರ್ದು ಶಾಲೆಯ ಪಕ್ಕದಲ್ಲಿ ಬರುವ ಸರ್ವೆ ನಂಬರ್ 1155/21/1 ಜಾಗದಲ್ಲಿ ಈ ಹಿಂದೆ 1988ರಲ್ಲಿ ಪುರಸಭೆಯಿಂದ ಮಂಜೂರು ಪಡೆದು ಅಲ್ಪಸಂಖ್ಯಾತರ ಮುಸ್ಲಿಂ ಸಂಸ್ಥೆಯಾದ ಅಂಜುಮನೆ ಇಸ್ಲಾಂ ಸಂಸ್ಥೆಯು ಒಂದು ಆಫೀಸ್ ಹಾಗೂ 5 ಸಣ್ಣ ಮಳಿಗೆಗಳನ್ನು ನಿರ್ಮಿಸಿದ್ದು, ಅವುಗಳು ಶಿಥಿಲಗೊಂಡ ಕಾರಣ ಪುರಸಭೆಯಿಂದ ಪರವಾನಗಿ ಪಡೆದು ಪುನರ್ ನಿರ್ಮಾಣದ ಹಂತದಲ್ಲಿರುವಾಗ ಕೆಲ ಸಂಘಟನೆಗಳು ದುರಸ್ತಿ ಕಾರ್ಯವನ್ನು ಸ್ಥಗಿತಗೊಳಿಸಿದ್ದು, ಅದನ್ನ ಜಿಲ್ಲಾಧಿಕಾರಿಗಳು ಪುನಃ ಪರಿಶೀಲನೆ ನಡೆಸಿ ಸ್ಥಗಿತಗೊಳಿಸಿರುವ ದುರಸ್ತಿ ಕಾರ್ಯವನ್ನ ಮುಂದುವರಿಸಲು ಅನುಕೂಲ ಕಲ್ಪಿಸಿಕೊಡಬೇಕೆಂದು ಲಕ್ಷ್ಮೇಶ್ವರ ಶಹರದ ಮುಸ್ಲಿಂ ಸಾರ್ವಜನಿಕರು ಹಾಗೂ ಮುಸ್ಲಿಂ ಸಂಘ ಸಂಸ್ಥೆಗಳು ಮುಖಂಡರು, ಯುವಕರು ಉಪ ತಹಶೀಲ್ದಾರ್ ಮಂಜುನಾಥ್ ಅಮಾಸೆ ಅವರ ಮುಖಾಂತರ ಮನವಿಯನ್ನ ಸಲ್ಲಿಸಿದರು. ಈ ಸಮಯದಲ್ಲಿ ಲಕ್ಷ್ಮೇಶ್ವರ ಶಹರದ ಸಮಸ್ತ ಮುಸ್ಲಿಂ ಸಾರ್ವಜನಿಕರು ಹಾಗೂ ಮುಸ್ಲಿಂ ಸಂಘ ಸಂಸ್ಥೆಗಳ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Veeranna Hadapad, NKST4 news bureau, Lakshmeshwar.
ಮಾನ್ಯರೇ, ನಮ್ಮ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹಿಂದೆ ಅನೇಕ ಸಮಾಜ ಸಂಘ ಸಂಸ್ಥೆಗಳಿಂದ ಹಾಗೂ ದೇವಸ್ಥಾನಗಳ ಅನುಕೂಲವಾಗುವ ದೃಷ್ಟಿಯಿಂದ ಪುರಸಭೆಯ ಜಾಗಗಳು ಮಂಜೂರು ಮಾಡಿದ ಉದಾಹರಣೆಗಳು ಇದ್ದು, ಸನ್ 1988ರಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ ಅಂಜುಮನ್ ಸಂಸ್ಥೆಗೆ ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯಿಂದ ಬರುವ ದೇಸಾಯಿ ಮನ ಸಿಟಿ ಸರ್ವೆ 1155/21 ಈ ಜಾಗೆಯನ್ನು ಮಂಜೂರು ಮಾಡಿದ್ದು, ಮಾಡಿದ ಪ್ರಕಾರ 1988ರಲ್ಲಿ ಸಂಸ್ಥೆಯ ಒಂದು ಕಾರ್ಯಾಲಯ ಹಾಗೂ 5 ಸಣ್ಣ ಮಳಿಗೆಗಳು ಪುರಸಭೆ ಪರವಾನಗಿ ಪಡೆದು ನಿರ್ಮಿಸಿ ಸದರಿ ಮಳಿಗೆಗಳಿಂದ ಬಂದ ಅತಿ ಸಣ್ಣ ಪ್ರಮಾಣದ ಆದಾಯದಿಂದ ಅನೇಕ ಸಾಮಾಜಿಕ ಪುಣ್ಯ ಕಾರ್ಯಗಳು ಮಾಡುತ್ತಾ ಬಂದಿರುತ್ತಾರೆ. ಕಾರಣ ಈಗ ಸದರಿ ಆಫೀಸ್ ಮಳಿಗೆಯು ಗಾಳಿ ಹಾಗೂ ಮಳಿಗೆ ಶೀತಲಗೊಂಡು ಬೀಳುವ ಹಂತಕ್ಕೆ ತಲುಪಿದ್ದರಿಂದ ಪುರಸಭೆಯಿಂದ ಪರವಾನಗಿ ಪಡೆದು ದುರಸ್ತಿ ಕಾರ್ಯ ಕೈಗೊಳ್ಳಲಾಗಿತ್ತು. ಆದರೆ ಈಗ 2-3 ದಿನಗಳಿಂದ ವಿನಾಕಾರಣ ಉದ್ದೇಶಪೂರ್ವಕವಾಗಿ ಕೆಲವು ಸಂಘಟನೆಗಳು ಸ್ಥಳಕ್ಕೆ ಬಂದು ದುರಸ್ತಿ ಕೆಲಸಕ್ಕೆ ಅಡ್ಡಿಪಡಿಸಿ ಊರಲ್ಲಿ ಅಶಾಂತಿ ಸೃಷ್ಟಿಸುವ ವಾತಾವರಣ ನಿರ್ಮಾಣ ಮಾಡಲು ಪ್ರಯತ್ನ ಮಾಡುತ್ತಿದ್ದು, ಮಾನ್ಯರು ನಮ್ಮ ಅಲ್ಪಸಂಖ್ಯಾತರ ಮೇಲೆ ಆಗುತ್ತಿರುವ ಅನ್ಯಾಯ ಹಾಗೂ ದಬ್ಬಾಳಿಕೆಗೆ ಕಡಿವಾಣ ಹಾಕಿ ಊರಿನಲ್ಲಿ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಇರುವಂತಹ ಸಾರಸಮ್ಯ ಸೌಹಾರ್ದವನ್ನು ಧಕ್ಕೆಯಾಗದಂತೆ ನಿಗಾ ವಹಿಸಿ ಸದರಿ ಅಂಜುಮನ್ ಇಸ್ಲಾಂ ಲಕ್ಷ್ಮೇಶ್ವರ ಸಂಸ್ಥೆಯ ಆಫೀಸು ಮಳಿಗೆ ಕೆಲಸಕ್ಕೆ ಸ್ಥಗಿತಗೊಳಿಸಿದ್ದನ್ನು ತೆರವುಗೊಳಿಸಿ ಇನ್ನುಳಿದ ದುರಸ್ತಿ ಕೆಲಸ ಮಾಡಿ ಮುಗಿಸಲು ಅನುಕೂಲ ಮಾಡಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.